ಹಲೋ ಸ್ನೇಹಿತರೆ, ಈ ಒಂದು ಚಿತ್ರಕ್ಕೆ ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ವಯಸ್ಸಾಗಿದೆ ಅಂದರೆ ನಂಬ್ತೀರಾ? ನಂಬಲೇಬೇಕು. ಯಾಕಂದರೆ ಈ ಚಿತ್ರನ ಮೊದಲು ಬಿಡಿಸಿದ್ದು ನಮ್ಮ ದೊಡ್ಡಕ್ಕ. ಅವರು ಸ್ಕೂಲಲ್ಲಿ ಓದಬೇಕಾದ್ರೆ ಎನ್ವಿರಾನ್ಮೆಂಟ್ ಡೇಗೆ ಒಂದು ಕಾಂಪಿಟೇಷನ್ಗೆ ಈ ಚಿತ್ರ ಬರೆದಿದ್ರು. ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ಆದರೆ ಆ ಚಿತ್ರನ ಇದ್ರ ಜೊತೆಗೆ ಒಬ್ಬ ಮನುಷ್ಯ ಕೊಡ್ಲಿ ಇಟ್ಕೊಂಡು ಮರನ ಕಟ್ ಮಾಡೋ ಥರ ಈ ಥರ ಎಲ್ಲ ಡಿಸೈನ್ ಮಾಡಿದ್ರು. ಅವ್ರಿಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಮತ್ತು ಇದೇ ಚಿತ್ರನ ನನಗೆ ನಾನು ಪಿ ಯು ಸಿ ಓದಬೇಕಾದ್ರೆ ಎರಡು ಸಾವಿರದ ಏಳು ಆ, ಎಂಟು ಅವಾಗ ನನಗೆ ಹೇಳ್ಕೊಟ್ರು. ಸೊ ನಾನು ಕೂಡ ನನ್ನ ಕಾಲೇಜಲ್ಲಿ ಬಿಡಿಸಿದ್ದೆ, ನನಗೂ ಕೂಡ ಪ್ರೈಸ್ ಬಂದಿತ್ತು. ಸೊ ನನ್ನ ಮಗಳು ಸ್ಕೂಲಲ್ಲಿ, ಈಗ ನನ್ನ ಮಗಳು ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಸರೌಂಡಿಂಗ್ ಎನ್ವಿರಾನ್ಮೆಂಟ್ ಅಂತ ಒಂದು ಕಾಂಪಿಟೇಷನ್ ಮಾಡಿದ್ರಂತೆ. ಸೊ ಆ ಕಾಂಪಿಟೇಷನ್ಗೆ ಯಾವ್ದಾದ್ರು ಪ್ರಾಕ್ಟೀಸ್ ಮಾಡಿಸಿ ಅಂತ ಕಳಿಸಿದ್ರು. ಬಟ್ ಟೈಮ್ ಇರಲಿಲ್ಲ ನಮಗೆ, ಒಂದೇ ಒಂದು ದಿನ ಮಾತ್ರ ಟೈಮ್ ಇತ್ತು. ಸೊ ಒನ್ ಡೇಲಿ ನಾನು ಏನು ಹೇಳ್ಕೊಡೋಕ್ಕಾಗತ್ತೆ? ಸರಿ, ಏನು ಮಾಡೋದು ಮಗಳೇ ಅಂದಾಗ ನನಗೆ ಈ ಚಿತ್ರ ನೆನಪು ಬಂತು. ಚಿನ್ನಿ, ಈ ಚಿತ್ರ ನೀನು ಮಾಡ್ತೀಯಾ ಅಂದ್ಬಿಟ್ಟು ಫಸ್ಟು ನಾನು ಡ್ರಾಯಿಂಗ್ ಮಾಡಿದೆ. ಸೊ ಮಾಡಾದ್ಮೇಲೆ ಮಾಡ್ತೀನಿ ಅಂತಂದ್ಲು. ಸೊ ಇವಳು ಮೂರನೇ ಕ್ಲಾಸ್ ಅಲ್ವಾ, ಇವಳಿಗೆ ಈಸಿ ಆಗೋ ಥರ, ಅಂದರೆ ನಾನು ಮನುಷ್ಯ ಮರನ ಕಟ್ ಮಾಡೋ ಥರ ಗೊಂಬೆ ಏನಿತ್ತು ಆ ಮನುಷ್ಯನ್ನೇ ಕಟ್ ಮಾಡಿಬಿಟ್ಟೆ. ಸೊ ಬೇಡ, ನನ್ನ ಮಗಳು ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಬಟ್ ಅವಳು ಅದನ್ನ ಟ್ರೈ ಮಾಡಿದಾಳೆ. ಯಾಕಂದ್ರೆ ಅವ್ರ ಮ್ಯಾಮು, ಅವ್ರ ಕ್ಲಾಸ್ ಟೀಚರು ನಮಗೆ ಒಂದು ವಿಡಿಯೋ ಕಳಿಸಿದ್ರು. ಸೊ ಯಾವ ಥರ ಕಾಂಪಿಟೇಷನ್ ಮಾಡಿದ್ವಿ ಅನ್ನೋದೊಂದು ವಿಡಿಯೋ. ಆ ವಿಡಿಯೋದಲ್ಲಿ ನನ್ನ ಮಗಳು ಡ್ರಾಯಿಂಗ್ ಮಾಡೋದನ್ನು ಕೂಡ ರೆಕಾರ್ಡ್ ಮಾಡಿದ್ರು. ಸೊ ನೋಡಿದೆ, ಟ್ರೈ ಮಾಡಿದಾಳೆ, ಅಟೆಂಪ್ಟ್ ಮಾಡಿದಾಳೆ, ಚೆನ್ನಾಗಿ ಬರಲಿ ಅಂದ್ಬಿಟ್ಟು. ಅದಕ್ಕೆ ಕೇಳಿದೆ, ಏನು ಮಗಳೇ ಹಂಗೆ ಬಂತಾ ಅಂತ. ನೋಡಿ, ಇದು ನನ್ನ ಮಗಳು ಮನೇಲಿ ಪ್ರಾಕ್ಟೀಸ್ ಮಾಡಿದಂಥ ಚಿತ್ರ ಇದು. ಇದು ಬಂದು ನಾನು ಫಸ್ಟ್ ಅವಳಿಗೆ ಹೇಳ್ಕೊಡಕ್ಕೆ ಅಂತ ನಾನು ಹೇಳ್ಕೊಟ್ಟಿದ್ದಂಥ ಚಿತ್ರ. ಸೊ ಅವಳು ಹೇಳಿದ್ಲು, ಹ್ಞೂ ಪಪ್ಪ ಚೆನ್ನಾಗೇ ಮಾಡಿದ್ದೀನಿ, ಆದರೆ ಬ್ಲ್ಯಾಕ್ ಕಲರಲ್ಲಿ ಔಟರ್ ಲೈನ್ ಹಾಕ್ಲಿಲ್ಲ ನಾನು ಅಂದ್ಲು. ಯಾಕೆ ಮಗಳೇ ಅಂದರೆ, ಟೈಮ್ ಆಗೋಯ್ತು ಡ್ಯಾಡಿ, ಅದಕ್ಕೆ ಹಾಕಕ್ಕಾಗ್ಲಿಲ್ಲ ಅಂದ್ರು. ಅಲ್ಲ ಮಗಳೇ, ಒಂದು ಎರಡು ನಿಮಿಷ ಟೈಮ್ ಕೇಳ್ಕೊಂಡು ಹಾಕೋದಲ್ವಾ ಅಂದೆ. ಇಲ್ಲ ಡ್ಯಾಡಿ ಆಗ್ಲಿಲ್ಲ ಅಂದ್ಲು. ಸರಿ ಹೋಗ್ಲಿ ಬಿಡು, ಯಾಕಂದ್ರೆ ಔಟರ್ ಲೈನ್ ಹಾಕ್ಲಿಲ್ಲ ಅಂತಂದ್ರೆ ಯಾವ ಥರ ಕಾಣಿಸ್ಬೋದು ಆ ಡ್ರಾಯಿಂಗ್ ಅಲ್ವಾ. ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಟ್ರೈ ಮಾಡಿದಾಳೆ. ನೋಡಿ, ಇದು ಸ್ಕೂಲಿಂದ ಕಳಿಸಿರುವಂಥ ವಿಡಿಯೋ ಇದು. ಅವ್ರು ಯಾವ ಥರ ಮಕ್ಕಳನ್ನ ದೂರ ದೂರ ಕುಣಿಸಿ ಎಷ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ ಡ್ರಾಯಿಂಗ್ ಕಾಂಪಿಟೇಷನ್ ಅಂತ ನೋಡಿ. ನನ್ನ ಮಕ್ಕಳು ಅವ್ರವ್ರ ತಲೆಗೆ ಏನೇನು ಬರುತ್ತೆ ಅನ್ನೋದನ್ನ ಎಷ್ಟು ನೀಟಾಗಿ ಮಾಡ್ತಿದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ. ಮರ ಗಿಡಗಳು ಮನೆಗಳು ಎಲ್ಲ ಹಾಗೆ. ನನ್ನ ಮಗಳು ಕೂಡ ತೋರ್ಸು ನೋಡಿ, ಇವಳೇ ನನ್ನ ಮಗಳು. ಅವಳು ಡ್ರಾಯಿಂಗ್ ಮಾಡ್ತಿರೋದು ನೋಡಿ, ಆಲ್ರೆಡಿ ಬಿಡಿಸಿದಾಳೆ. ಒಂದ್ ಮರ ಕಟ್ಟಾಗಿ ಅರ್ಧ ಬಿದ್ದಿರೋ ತರ, ಇನ್ನೊಂದ್ ಮರನು ಬಿಡಿಸಿದಾಳೆ, ಪೇಂಟಿಂಗ್ ಮಾಡ್ತಾ ಇದ್ಲು. ಬಟ್ ಔಟರ್ ಲೈನ್ ಒಂದು ಹಾಕ್ಬಿಟ್ಟಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. It's okay, ಏನು ಮಾಡೋಕ್ಕಾಗಲ್ಲ. ಮೂರನೇ ಕ್ಲಾಸ್ಗೆ ಇಷ್ಟು ಟ್ರೈ ಮಾಡಿದಾಳೆ. ಸೊ ನಿಮ್ಗೆ ಈ ಪ್ರಯತ್ನ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡ್ರಿಪ್ಪ, ಖುಷಿ ಪಡ್ತಾಳೆ.